ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಇವತ್ತು ಭಾಳ ಖುಷಿಯಿಂದ ಇದ್ದೀವಿ ಬಟ್ ಆ ಒಂದೇ ಒಂದು ನಿಮಿಷನಾ ಪ್ಲೀಸ್ ಅಣ್ಣ ಒಂದೇ ಒಂದು ನಿಮಿಷ ಪ್ಲೀಸ್ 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 ಒಂದೇ ಒಂದು ನಿಮಿಷ ಅಂಬಲ್ ರಿಕ್ವೆಸ್ಟ್ ಪ್ಲೀಸ್ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮ ಭಾಳ ಖುಷಿಯಿಂದ ಹೇಳಿ ಭಾಳ ಅಂಬಲಿನಿಂದ ಬರಕತ್ತಿದ್ವಿ ಆದರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕಿಂಗ್ ಕಲಿಯುವುದಕ್ಕೆ ಕುಡಕ ರಾಜು ತಾಳಿಕೊಟ್ಟವ್ರು ನಿಧನ ಹೊಂದ್ಯಾರ ಅದು ನಮ್ಗೆ ಭಾಳ ಆಗಾಕತ್ತದ ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವರ ದಾರಿದೀಪ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರ ಒಳಗೆ ನಾವೆಲ್ಲ ಬೆಳೆದವರು ರಂಗಭೂಮಿ ಒಳಗೆ ಅವರ ಮಾಡಿರ್ತಕ್ಕಂಥ ನಾಟಕಗಳು ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನು ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ ಅವ್ರ ಇವತ್ತು ನಮ್ಮ ಜೊತೆಗಿಲ್ಲ ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಆಚರಿಸಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಮಗೋಸ್ಕರ ಪ್ಲೀಸ್ ಎಲ್ರು ಎತ್ತು ನಿಲ್ಲುವುದರ ಮುಖಾಂತರ ಒಂದು ನಿಮಿಷದ ಮೌನ ಆಚರಣೆಯನ್ನ ಆ ಒಂದು ಧೀಮಂತ ನಾಯಕನಿಗೆ ಧೀಮಂತ ಕಲಾವಿದನಿಗೆ ನಾವೆಲ್ಲರೂ ಕೂಡ ಸಲ್ಸಣ ಅಂತ ಹೇಳ್ತಾ ಯಾರು ಸದ್ದು ಮಾಡಬಾರ್ದು ಮೌನ ಆರಂಭ ಅಂತೀವಿ ಎಲ್ಲರೂ ಸ್ತಬ್ಧವಾಗಿ ನಿಂತ್ಕೋಬೇಕು ಕುರ್ಚಿ ತಲೆಗಿಡಿರದನ್ನ ಯಾರು ಗಲಾಟೆ ಮಾಡದೆ ಆ ಒಬ್ಬ ಕಲಾವಿದನಿಗೆ ರಾಜು ತಾಳಿಕೋಟೆ ಸರ್ ಅವರಿಗೆ ಆ ನಾವು ನಮ್ಮೆಲ್ಲರ ಮೌನ ಮೌನ ಆರಂಭ ಮುಕ್ತಾಯ ತಾಳಿಕೋಟೆ ಭಾಗದ ಕಲಾವಿದರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ ಈಗಾಗಲೇ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿದ್ದಾಗಿದೆ ಇದು ನಿಮ್ಮ ಅದ್ವಿಕಾ ಮಲೋಡಿಸ್ ಕಲಾ ತಂಡ ಇಡೀ ರಾಜ್ಯಾದ್ಯಂತ ಅದ್ಧೂರಿಯಾಗಿರುವಂತಹ ಕಾರ್ಯಕ್ರಮಗಳನ್ನು ನೀಡ್ತಿರುವಂತಹ ಹೆಮ್ಮೆಯ ಕಲಾ ತಂಡ ಈಗ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತಹ ಈಶ್ವರ್ ಕಣಕೂರ್ ಸರ್ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ ಕೇಳಿ ಶ್ರೀ ಜಗದಂಬಾ ದೇವಿ ಹಾಗೂ ಶ್ರೀ ಸಂತಲಿ ಶಿವಾಲಾಲ್ ಮಹಾನ್ ಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿ ಅರಾಮದಿರಿ ಅಲ್ಲ ರಾಮ್ ರಾಮ್ ಇವತ್ತು ಸಭೆ ಹೆಂಗ್ ಕುತಂದ್ರ வ சபாபாழ மேலூச்ச இபா மாய அந்த இபை கொடுதீ இவத்த நம் மயிலாரம் ಈ ಎಲ್ಲ ಕೇಳಿ ಶಿವನೆಂದು ಹಾಡಿದರೆ ಸಂತೋಷ ಶಿವನೆಂದು ಕೂಗಿದರೆ ಉಲ್ಲಾಸ ಶಿವನಾಮ ಬಂದೇ ನಿನ್ನನ್ನು ಕಾಪಾಡೋ ಶಕ್ತಿ ಎಂದೆಂದು ನಂಬಿದರೆ ಕೈಲಾಸ ಶಿವನಾ ನಂಬಿದರೆ